ಈಗ ರಾಘವೇಂದ್ರ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ನೀವು ಯಾವ ರೀತಿ ಕಾನೂನು ಹೋರಾಟಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದೀರಿ?
ಇಲ್ಲ ಸರ್, ನಮ್ಮ ಹತ್ರ ಏನಕ್ಕೂ ನಮಗೆ ಹತ್ರ ಅವ್ರು ನೋಡೋಕೆ ಹೋಗೋಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ ಸರ್. ಮಗಳನ್ನ ಇಟ್ಕೊಂಡು ನಾನು ಜೀವನ ಮಾಡೋ, ನನ್ನ ಮನೆಗೆ ರೇಷನ್ ಇಲ್ದಿದ್ದಕ್ಕೆ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೀನಿ ಸರ್. ಅದು ಯಾರಿಗೂ ಕಾಣಲ್ಲ ಸರ್. ನನ್ನ ಮನೇಲಿ ನೋಡಿರಿ ಸರ್, ಒಂದು ಇಷ್ಟು ಅಕ್ಕಿ ಕಾಳು ಸಿಕ್ಕರೂ ಹೇಳ್ರಿ ಸರ್. ನಮ್ಮ ಕಷ್ಟ ನಮಗೆ ಗೊತ್ತಿದೆ ಸರ್. ಅದರಲ್ಲಿ ಇವಳು ಯಾರ್ದೋ ಒಬ್ಬಳ್ದು ಇದು ಮಾಡ್ಕೊಂಡ್ರೆ ನಮ್ಮ ನೋವು ನಮಗಿದೆ ಸರ್. ಈಗ ನಮ್ಮ ಮನೆಯವ್ರನ್ನ ಹೆಂಗೆ ನೋಡಬೇಕು ಅನ್ನೋ ಇದರಲ್ಲೂ ಇದ್ದೀವಿ ಸರ್. ನಮಗೆ ಹತ್ತು ರೂಪಾಯಿಗೂ ಗೊತ್ತಿಲ್ಲ ಸರ್.
ಈಗ ನಿಮ್ಮನ್ನು ಯಾರಾದರೂ ಸಂಪರ್ಕ ಮಾಡಿದ್ರ ದರ್ಶನ್ ಕಡೆಯವರು ಹೆಲ್ಪ್ ಮಾಡ್ತೀವಿ ಅಥವಾ ಬೇಲ್ಗೆ ನಮ್ಮ ನಮ್ಮ ಜೊತೆಗೆ ಬರ್ರಿ, ನಾವು ಹೆಲ್ಪ್ ಮಾಡ್ತೀವಿ ಕಾನೂನು ಮೂಲಕ ಅಂತ ಏನೋ ಹೇಳಿದ್ರ?
ಇಲ್ಲ ಸರ್,
ಯಾರೂ ಹೇಳಿಲ್ಲ.
ಯಾರೂ ಹೇಳಿಲ್ಲ ಸರ್, ಯಾರೂ ಹೇಳಿಲ್ಲ ಸರ್. ನೋಡಬೇಕು ಅಂತ ಇದ್ದೀವಿ ಸರ್. ಈಗ ಯಾ ಇದರಲ್ಲಿದ್ದಾರೆ ಅವರು ನೋಡ್ತಿದ್ದೀವಿ ಸರ್, ಟಿ ವಿಯಲ್ಲಿ ನೋಡ್ತಿದ್ದೀವಿ. ಯಾ ಜೈಲಲ್ಲಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ ಸರ್. ಈಗ ಒಂಚೂರು ಎಲ್ಲರೂ ಹೋಗಿದ್ದು ನೋಡ್ಕೊಂಡು ನಾವು ಒಂದು ಸ್ವಲ್ಪ ಹೋಗೋಣ ಅಂತ ಪ್ರಯತ್ನ ಪಡ್ತಿದ್ದೀನಿ ಸರ್. ನೋಡಬೇಕು. ನಮಗೆ ಲಾಯರ್ ಇರೋಷ್ಟು ಶಕ್ತಿ ಇಲ್ಲ ಸರ್. ನಾವು ದುಡ್ಕೊಂತಿರಂತಿರೋದೇ. ಈಗ ನಂದು ಒಂದು ಇದ್ದಿದ್ದು ಪಾರ್ಲರ್ ಸರ್. ಈಗ ಹಿಂಗೆ ಮಾಡಿರೋದ್ರಿಂದ ಅದನ್ನೂ ನನಗಿಲ್ಲ ಸರ್. ಹೊರಗೆ ಅಡ್ಡಾಡೋಕ್ಕೂ ನನಗೆ ಮಖ ಇಲ್ಲ ಸರ್.
ಅಂದರೆ ಈ ಪ್ರಕರಣದಿಂದ ನಿಮ್ಮ ಪಾರ್ಲರ್ ಕೂಡ ನಡೆದೇ ಇರೋ ಸ್ಥಿತಿ ತಲುಪಿದೆ ಅಂತ ಹೇಳ್ತಾರೆ.
ಬಂದಿದೆ ಸರ್. ಮತ್ತೆ ಯಾರು ಬರ್ತಾರೆ ಸರ್ ಪಾರ್ಲರಿಗೆ?
ಯಾಕೆ?
ಇವತ್ತು ಮೇಕಪ್ ಇತ್ತು ಸರ್ ನನಗೆ, ನಾನು ಹೋಗಿಲ್ಲ ಸರ್.
ಹ್ಞೂ
ಇವತ್ತು ಜೀವನ ಮಾಡ್ತಿದ್ದೆ ಸರ್. ಒಂದು ಹದಿನೈದು ಸಾವಿರ ಬಂದರೆ ಏನಾದ್ರು ಜೀವನ ಮಾಡ್ತಿದ್ದೆ. ಅದಕ್ಕೂ ಇಲ್ದಂಗೆ ಮಖ ತೋರ್ಸೋಕ್ಕೆ ಇದಾಗಿದೆ ಸರ್ ನನಗೆ. ಅಂಥ ಪರಿಸ್ಥಿತಿ ಬಂದಿದೆ ಸರ್.
ಯಾಕೆ ಬರೋ ಬರ್ತಕ್ಕಂಥವ್ರು ಏನಾದರೂ ಆ ರೀತಿ ನಿಮಗೆ ಮಾತಾಡ್ತಿದ್ದಾರಾ?
ಸರ್ ಮಾತಾಡ್ತಿದ್ದಾರೆ ಅಂತ ಇನ್ನೂ ಗೊತ್ತಿಲ್ಲ ಸರ್. ನನ್ನ ಮನಸ್ಸಿಗೆ ಅನಿಸ್ತಿದೆ, ನಮ್ಮ ಮನೆಯವ್ರು ಹಿಂಗೆ ಮಾಡಿದ್ದಾರೆ ಅಂತ ಅಂದಮೇಲೆ ನಮ್ಮ ಮನಸ್ಸಿಗೆ ಇರುತ್ತಲ್ಲ ಸರ್. ಆ ಇದ್ರ ಮೇಲೆ ಇದ್ದೀನಿ ಸರ್. ಹೊರಗೆ ಹೋದ್ರೆ ಹೆಂಗೋ ನನ್ನ ಗಂಡ ಮಾಡೋದು ಮಾಡಿಬಿಟ್ಟು ಹೋಗ್ಬಿಟ್ಟಿದ್ದಾನೆ ಸರ್. ಮಾಡಿದಾನೋ ಬಿಟ್ಟಿದ್ದಾನೋ ನನಗೆ ಗೊತ್ತಿಲ್ಲ ಸರ್. ಈಗ ನಮ್ಮ ಮನೆಗಿರೋರಿಗೆ ಹೆಂಗಾಗುತ್ತೆ ಸರ್? ಆ ಕಾರಣಕ್ಕೆ ಸರ್ ನನಗೆ ಹುಷಾರಿಲ್ದಂಗೆ, ನನಗೆ ಹೆಲ್ತ್ ಪ್ರಾಬ್ಲಮ್ ಇರೋದಕ್ಕೋಸ್ಕರ ನಮ್ಮ ತಾಯಿ ಕರ್ಕೊಂಡು ಹೋಗಿದ್ರು ಸರ್. ನಮಗೆ ಯಾರೂ ಇಲ್ಲ ಸರ್, ಬಂಧು ಬಳಗ ಯಾರೂ ನಮಗಿಲ್ಲ ಸರ್. ನನಗೆ ನನ್ನ ನಾನು ನನ್ನ ಗಂಡ ನನ್ನ ಮಗಳಷ್ಟೇ ಸರ್. ಅಣ್ಣ ತಮ್ಮ ಬಂಧು ಬಳಗ ಯಾರೂ ಇಲ್ಲ ಸರ್ ನಮಗೆ.
ಯಾವ ಕಾರಣಕ್ಕೆ ಯಾರು ಇಲ್ಲ ಅಂತ ಹೇಳ್ತೀರಿ?
ಲವ್ ಮ್ಯಾರೇಜ್ ಆಗಿರೋದ್ರಿಂದ ನಮ್ಗೆ ಯಾರೂ ಇಲ್ಲ ಸರ್, ಯಾರೂ ಬರ್ತಿಲ್ಲ ಸರ್.
ಬರ್ತಿಲ್ಲ ಯಾರು.
ಚೆನ್ನಾಗಿದ್ರೇ ಬರಲ್ಲ ಸರ್, ಹಿಂಗೆ ಕೆಟ್ಟರೆ ಬರ್ತಾರಾ ಸರ್? ಚೆನ್ನಾಗಿದ್ದಾಗೆ ಬಂದಿಲ್ಲ ಸರ್, ಈಗ ಬರ್ತಾರಾ ಸರ್?
ಈಗ ರೇಣುಕಾಸ್ವಾಮಿ ಅವರ ಹತ್ಯೆ ಆಗಿದೆ, ಒಬ್ಬ ದೊಡ್ಡ ನಟನ ಗ್ಯಾಂಗ್ ಹತ್ಯೆ ಮಾಡಿದೆ. ಈ ಪ್ರಕರಣದ ಬಗ್ಗೆ ಏನು ಹೇಳ್ತಾರೆ?
ಸರ್ ನಾನೇನು ಹೇಳಲಿ ಸರ್ ಅದ್ರ ಬಗ್ಗೆ? ಈಗ ಫಸ್ಟ್ ಆಫ್ ಆಲ್ ಅವ್ರು ಮಾಡಿದ್ದು ತಪ್ಪೇ ಸರ್. ಅವ್ರ ಮನೇಲಿ ಐದು ತಿಂಗಳು ಪ್ರೆಗ್ನೆಂಟ್ ಇದ್ದಾಳೆ ಅಂತ ಇದ್ಮೇಲೆ ಅವರೂ ದೊಡ್ಡವ್ರ ಸಹವಾಸ ಮಾಡಬಾರ್ದಾಯ್ತು. ಈಗ ನೀವೇ ಕೇಳಿದ್ರಿ ಸರ್ ನನಗೆ, ದೊಡ್ಡವ್ರ ಸಹವಾಸ ಯಾಕೆ ಬೇಕಿತ್ತು ರಾಘವೇಂದ್ರಗೆ ಅಂತ. ಇವರಿಗೂ ಫಸ್ಟ್ ಆಫ್ ಆಲ್ ದೊಡ್ಡವ್ರ ಸಹವಾಸ ಯಾಕೆ ಬೇಕಿತ್ತು ಸರ್? ಹೌದಾ, ದೊಡ್ಡವ್ರ ಸಹವಾಸ ಹೋಗ್ಬಾರ್ದಾಯಿತು. ಯಾಗದು ಆಗ್ಬಿಟ್ಟಿದೆ ಸರ್. ಈಗ ಪೊಲೀಸ್ ಇದೆ, ಕಾನೂನಿದೆ, ಅವ್ನು ಕೊಡೋ ಶಿಕ್ಷೆ ಆಗಲಿ ಸರ್. ಈಗ ನಾನೇ ನಾವು ಹೇಳೋದೇನು ಅಂದರೆ ಸರ್, ಇಲ್ಲಿಗೆ ಬಿಟ್ಬಿಡ್ಬೇಕು ಸರ್. ಸುಮ್ಮನೆ ನೊಂದಿರೋರ್ನೆಲ್ಲ ಈಗ ಅವ್ರ ಮನೆಗೆ ಹೆಂಗೆ ದುಡಿಯೋ ಗಂಡು ಮಗ ಹೋಗಿದ್ದಾನೆ ಅಂದಮೇಲೆ ನಮ್ಮ ಮನೆಗೂ ಹೋಗಿದ್ದಾನೆ ಸರ್. ನಮಗೂ ಬೇಜಾರಾಗ್ತದಲ್ಲ ಸರ್. ಯಾಕೆ ಸುಮ್ಮನೆ ಕೆದಕಬೇಕು? ಅದನ್ನ ಬಿಟ್ಟು four twenty K D number one ಅಂತೆಲ್ಲ ಯಾಕೆ ಕೊಡಬೇಕು ಸರ್? ಹೌದು ತಾನೇ? ಮನೆ ಬಿಟ್ಟು ಹೊರಗೆ ಹೋಗಲ್ಲ ಸರ್ ನಾನು. ಕೇಳಿರಿ ಸರ್ ಅಕ್ಕಪಕ್ಕ ಯಾರನ್ನಾದರೂ ಕೇಳಿಬಿಟ್ಟು ಒಬ್ರು ಹೇಳಿದ್ರು ನಾನು ಒಪ್ಕೊಂತೀನಿ ಸರ್.
ಇದಿಷ್ಟು ಎ ಫೋರ್ ರಾಘವೇಂದ್ರ ಅವರ ಪತ್ನಿ ಸಹನಾ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ Basavaraj Mudanur, T V nine, Chitradurga.